साहब, मोहम्मद रफीक टपाली इंजीनियर साहब मुशीफ साहब और हमारे इजरा के तमाम जिम्मेदारान से हुं। वो ऑपरेशन करें यह बात अभी पहली बार एम्बुलेंसा आमलेसन तो तुम्हारे पास रहती सबके पास ये काम है थी वो मामूली एम्बुलेंस हो बैठक एम्बुलेंस तो मानने वाले से बचाने वाला वाला कहते जैसा अल्लाह क्या लाख चार लेकर में तो भी बचा नहीं सकते हैं अल्लाह चाहता तो तुम्हें बच सकता है हमें क्या करनी आईसीयो का दिल है वो हॉस्पिटल का नाइन्थ डिप्टी वो दो ये इसके अंदर है

ಆಪರೇಟ್ಸಿ ಪೂರೈ ಡಿಸ್ಟಿಕ್ ಪೂಜು ಹೈ ಈ ಎಲ್ಲರಿಗೂ ಈ ಕಾರ್ಯಕ್ರಮ ಮೂಲಕ ನನ್ನ ಶುಭವನ್ನು ಕೋರಿ ಇವತ್ತು ನಡಗಂಕರ ಅತ್ಯಂತ ಸಂತೋಷದ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಡೆದಿದ್ದಿಲ್ಲ ಆದ್ರೆ ನಮ್ಮ ಸಚಿವರಾದ ಸಲ್ಮಾನ್ ಜಮೀರ್ ಅಹಮದ್ ಖಾನ್ ಅವರು ಅವರು ಸಚಿವರಾದ ಮೇಲೆ ಈ ಸಮಾಜಕ್ಕೆ ಒಂದು ಹೊಸ ಕಾಯಕಲ್ಪ ಕೊಡಬೇಕು ಇವತ್ತ ಜನರಿಗೆ ಸರಾಗಟ್ಟವಾಗಿ ಮುಟ್ಟಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಅಂದ್ರೆ ಏನು ಇದು ನ್ಯಾಯಾಲಯ ಅದಾಲತ್ ಅಂದ್ರೆ ಇದು ನ್ಯಾಯಾಲಯದಲ್ಲಿ ನೇರವಾಗಿ ತಮ್ಮ ಜೊತೆ ಚರ್ಚೆ ಮಾಡಿ ಪ್ರತಿಯೊಂದು ಹಳ್ಳಿಗಳ ಹಳಿಗಳ ಮುಖಂಡರ ಜೊತೆ ಚರ್ಚೆ ಮಾಡಿ ಅವರನ್ನು ಇತರ್ಥಗೊಳಿಸಲು ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ ನಿಮ್ಮೆಲ್ಲರ ಪರವಾಗಿ ಜಿಲ್ಲೆಯ ಪರವಾಗಿ ಅವರಿಗೆ ನಾವು ಉದಯಪೂರ್ವಕೊಂಡು ಧನಗಳನ್ನು ಬಯಸ್ತಾ ಇದ್ದೀನಿ ಸಮಾಜ ದೊಡ್ಡದಲ್ಲ ಧರ್ಮ ದೇಶ ಅನ್ನೋದು ದೊಡ್ಡದನ್ನೋದು ಇವತ್ತು ನಾವು ವಿಚಾರವಾಗಿ ನಾವು ಮಾತನಾಡಬೇಕಾಗಿದೆ ಧರ್ಮ ಸಂಸ್ಕಾರ ಅಂದ್ರೆ ಮುಖ್ಯ ಶಿಕ್ಷಣ ನೀತಿ ಹೊರಗೆ ದಾಸೇನಕ ತರಸು ಗಾಯ ಅಂತ ಅದಕ್ಕೆ ನನ್ನ ಆತ್ಮೀಯ ಸೋದರರಿಗೆ ತದಿಗೆ ಸಹಾಯಕ್ಕೆ ಕೂಡ ಮಂತ್ರಿ ಕೈತು ನಾನು ಇವತ್ತೇನು ತಾವು ಈ ಅಲರತನೇ ನರ್ಸಿರಿ ಬಹಳಷ್ಟು ಒಳ್ಳೆಯ ತುಪ್ತ ಸಮಸ್ಯೆಗಳ ಅಲ್ಲ ಆಗಬಾರದು ಅನ್ನುವಂತ ಯೋಚನೆ ಮಾಡ್ಕೊಂಡು ಜಮೀರ ಮೊಹಮ್ಮದ್ ಅವರ ಏನು ಹೇಳ್ತಾರಾ ಅಕ್ಷರ ಪಾಲಿಸೋಣ ಅನ್ನುವಂತ ಮಾತನ ಹೇಳ್ತಾರ ನಮ್ಮ ಮಾತನ ಮುಗಿಸುತ್ತಾ ಇದೀನಿ ದೇಹ ಮೌತಕ್ಕೆ ಗೆವಷ್ಟೇ ತುಂಬಾ ತಕೀಫತಿ करतो ಈ ಬಾರಿ ಅಮಿ ಕ್ಯಾ ಕರಿ 224 ಕೌನ್ಸಿಲ್ ಸಿಗಾ 224 ಕೌನ್ಸಿಲ್ ಸಿಗಾಬಿ ಏಕ ಎ ಫ್ರಿಜರ್ ಅಮೆ ದೇಮೋಲಿ ಐಸ ಟೆಪ್ ಆ ಫ್ರಿಜರ್ ಆ ವೈಂಡರ್ ಕರಿ ಹಾ ಯಾವಾಲೆ ಖಂಡರ್ ಕರಿ ಯಾಕೋ ಫ್ರಿಜರೋ ಎಂತೋಸೋ ಉಟಾವೋ ದಿಖಾವೋ तो तो से ये दो सौ चौबीस दो सौ दो, दो, दो सौ चौबीस